ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಿಂದಾಬಾದ್ ಅಂತ ಕೂಗಿದವರನ್ನ ಯಾರಾದರೂ ಪಾಕಿಸ್ತಾನವನ್ನೇನಾದರೂ ಬೆಂಬಲಿಸಿದ್ರೆ ಗುಂಡಿಕ್ಕಿ ಕೊಲ್ಲಲಿ, ಕರ್ನಾಟಕ ರಾಜ್ಯದಲ್ಲಿ ಯುಪಿ ಮಾದರಿಯ ಕಾನೂನು ತರಬೇಕು ಅಂತ ತುಮಕೂರಿನಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅಶಾಂತಿ, ರಾಜ್ಯದಲ್ಲಿ ಶಾಂತಿ ನೆಮ್ಮದಿಗಾಗಿ ಯುಪಿ ಮಾದರಿ ಕ್ರಮ ಅತ್ಯಗತ್ಯ. ಯೋಗಿ ಆದಿತ್ಯನಾಥ್ ಕ್ರಮವನ್ನ ಶ್ಲಾಘಿಸಿದ್ರು ಸಚಿವ ಕೆ ಎನ್ ರಾಜಣ್ಣ. ಸೊ ಕಾಂಗ್ರೆಸ್ನ ಸಚಿವರು ಬಿಜೆಪಿಯ ಮುಖ್ಯಮಂತ್ರಿಗಳು ಬೇರೆ ರಾಜ್ಯದಲ್ಲಿ ತೆಗೆದುಕೊಂಡಂತಹ ನಿರ್ಧಾರವನ್ನ ಶ್ಲಾಘನೆ ಮಾಡ್ತಾ ಇದ್ದಾರೆ. ಯುಪಿ ಮಾದರಿಯ ಕಾನೂನು ತರಬೇಕು, ಅವಾಗಷ್ಟೇ ಇವ್ರಿಗೆಲ್ಲ ಬುದ್ಧಿ ಕಲಿಸೋದಕ್ಕೆ, ಪಾಠ ಕಲಿಸೋದಕ್ಕೆ ಆಗತ್ತೆ ಅಂತೇಳಿ ಕಾಂಗ್ರೆಸ್ನ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
ಪಾಕಿಸ್ತಾನದ್ದು ಯಾವನಾದ್ರು ಮಾಡಿದರೆ ಅವ್ರು ಬೆಂಬಲಿಸಿದ್ರೆ ಅವ್ರವ್ರಿಗೆ ಗುಂಡಿಟ್ಟು ಕೊಲ್ಲಿ, ಏನು ತಪ್ಪೇನಿಲ್ಲ. ಈಗ ಅವರು ನಮ್ಮ ಯು ಪಿನಲ್ಲಿ ಈ ಇದಕ್ಕೆ ಇದರಲ್ಲಿ ಹೋಗಿ ಯಾವುದು ರೈಟಿಂಗ್ ಕೇಸಸಲ್ಲಿ ಹೋಗ್ತಾರಲ್ಲ, ಮನೆಗಳನ್ನೆಲ್ಲ ಕೆಡವ್ಬಿಡ್ತಾರೆ, ಕಾನೂನೇ ಇಲ್ಲ ಅದಕ್ಕೆ, ಮಾಡ್ತಿಲ್ವ ಅವರು? ಈಗೆಲ್ಲ ಭಯ ಬಿದ್ದು ಕಂಟ್ರೋಲ್ ಆಗಿಲ್ವಾ? ಹಾಂ, ಅದು ಮಾಡಲಿ. ನಾವು ಅದಕ್ಕೆಲ್ಲ ನೋಡಿ, ಮೊದಲು ಅಭಿವೃದ್ಧಿ ಆಗಬೇಕು ಅಂದರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇರಬೇಕು. ಶಾಂತಿ ನೆಮ್ಮದಿ ಇದ್ದರೆ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕ್ತಾರೆ, ಹೆಂಗೋ ಜೀವನ ಮಾಡ್ಕೊಳ್ತಾರೆ. ಶಾಂತಿ ನೆಮ್ಮದಿ ಹಾಳಾದರೆ ಬರೀ ಮುಸಲ್ಮಾನರದೇ ಆಗುತ್ತೆ ಅಂತ ತಿಳ್ಕೊಬೇಡಿ, ಹಿಂದೂಗಳದ್ದು ಆಗ್ತದೆ. ಯಾರೆಲ್ಲ ದುಡಿದು ತಿನ್ಬೇಕಲ್ಲ, ದುಡಿಯೋ ವರ್ಗ ಇದೆಯಲ್ಲ, ಅದು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಅವ್ರಿಗೆ ಅನಾನುಕೂಲ ಆಗೋದು. ಇದು ಚೆನ್ನಾಗಿರೋರ್ಗೆ ಯಾರಿಗೆ ತೊಂದರೆ ಆಗಲ್ಲ, ಮನೆಗೆ ಆರಾಮಾಗಿ ಇದ್ಬಿಡ್ತಾರೆ. ಇದು ದುಡಿದು ಪ್ರತಿ ದಿವಸ ಜೀವನ ಸಾಗಿಸ್ಬೇಕಲ್ಲ, ಅವರು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಅವರೆಲ್ಲ ಧರ್ಮದಲ್ಲಿರ್ತಕ್ಕಂಥ ದುಡಿಯೋ ವರ್ಗಕ್ಕೆ ಅನಾನುಕೂಲ ಆಗ್ತದೆ. ಪಾಕಿಸ್ತಾನದ್ದು ಯಾವನಾದರೂ ಮಾಡಿದರೆ ಅವ್ರು ಬೆಂಬಲಿಸಿದ್ರೆ ಅವ್ರವ್ರಿಗೆ ಗುಂಡಿಟ್ಟು ಕೊಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.